ಕಾಪು ದಂಡತೀರ್ಥ ಸಮೂಹ ವಿದ್ಯಾಸಂಸ್ಥೆಯಲ್ಲಿ ರಕ್ಷಕ ಶಿಕ್ಷಕ ಸಂಘದ ಸಹಭಾಗಿತ್ವದೊಂದಿಗೆ ಶಿಕ್ಷಕರ ದಿನಾಚರಣೆ ನಡೆಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಕಾಪು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಗೋಪಾಲಕೃಷ್ಣ ಗಾಂವ್ಕರ್ ಮಾತನಾಡಿ, ಶಿಕ್ಷಕ ನಿರಂತರ ಓದುಗನಾಗಿ ಹೊಸತನಗಳನ್ನು ಅಧ್ಯಯನ ಮಾಡುತ್ತಿರಬೇಕು. ಶಿಕ್ಷಕರ ಪರಿಪೂರ್ಣ ಪ್ರಯತ್ನ ಮತ್ತು ಉತ್ತಮವಾದ ಶೈಕ್ಷಣಿಕ ಧೋರಣೆಯಿಂದ ಮಾತ್ರ ಸುದೃಢ ಸಮಾಜ ನಿರ್ಮಾಣ ಸಾಧ್ಯವಿದೆ ಎಂದರು. ದಂಡತೀರ್ಥ ಸಮೂಹ ವಿದ್ಯಾಸಂಸ್ಥೆಗಳ ಸಂಚಾಲಕ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭ ಗೋವಿಂದ ಶೆಟ್ಟಿ ಮೆಮೋರಿಯಲ್ ಟ್ರಸ್ಟ್ನ ಅಧ್ಯಕ್ಷೆ ಶೋಭಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನನಗೆ ಸ್ಯಾಲರಿ ಸಿಗ್ತದೆ ಅದಕ್ಕೆ ಬರ್ತಾ ಇದ್ದೇನೆ ನಾನು, ದುಡ್ಡು ಸಿಗ್ತದೆ ಅದಕ್ಕೆ ಬರ್ತಾ ಇದ್ದೇನೆ. ಎಸ್, ಟೀಚರ್ ಇರ್ಬೋದು, ಇನ್ಯಾವುದೇ ಇರ್ಬೋದು, ಬೇಕೇ ಬೇಕು. ಆದ್ರೆ ಹಣ ವ್ಯವಹಾರ ಮಾಡಲಿಕ್ಕೆ ಅವಕಾಶ ಇಲ್ಲ. ಇಂದಿನ ಈ ಕಾರ್ಯಕ್ರಮದ ಓದುವ ಬೇಕು, ಅವನಿಗೆ ಓದುವಂತ ಮಾನಸಿಕ ಸ್ಥಿತಿ ಇರಬೇಕು, ಹೊಸದನ್ನ ತಿಳ್ಕೊಳ್ಳುವಂತ ಮಾನಸಿಕ ಸ್ಥಿತಿ ಇರಬೇಕು. ಇಲ್ಲದೆ ಹೋದ್ರೆ ಹೊಸದನ್ನು ಏನೇ ಹೇಳಿದೆ ಯಾವಾಗಲೂ ಗೊತ್ತಿರ್ತಕ್ಕಂಥ ವಿಷಯವನ್ನ ವಿದ್ಯಾರ್ಥಿಗಳಿಗೆ ಟ್ರಾನ್ಸ್ಫರ್ ಮಾಡ್ತಾ ಹೋದ್ರೆ ಸಮಾಜ ನಿಂತಲ್ಲಿರಲ್ಲ. ಸಮಾಜ ನಿರಂತರವಾಗಿ ಬದಲಾವಣೆ ಆಗ್ತಾ ಇರ್ತದೆ, ಹೊಸದು ಸಾಕಷ್ಟು ಬರ್ತಾ ಇರ್ತದೆ. ಆ ಹೊಸದನ್ನ ಇಂಗಿಸಿಕೊಂಡು ಅದನ್ನು ಬೇರೆಯವರಿಗೆ ಡಿಸಮಿನೇಷನ್ ಅಂತ ನಾವು ಕರಿತೇವೆ, ಬೇರೆಯವರಿಗೆ ಕೊಟ್ಟಾಗ ಮಾತ್ರ ಒಬ್ಬ ಶಿಕ್ಷಕನ ಕೆಲಸ ಪೂರ್ಣವಾಗ್ತದೆ. ಆವಾಗ ಮಾತ್ರ ಶಿಕ್ಷಕನೊಬ್ಬನು ಏನ್ ಮಾಡ್ತಾನೆ, ಬೇರೆಯವರ ಮೇಲೆ ತನ್ನ ಪ್ರಭಾವವನ್ನು ಬೀರ್ಲಿಕ್ಕೆ ಸಾಧ್ಯ ಆಗ್ತದೆ.